ಎಲ್ರಿಗೂ ಇಲ್ಲಿಗೆ ಬರಕ್ ಹೇಳಿದ್ನಲ್ಲ, ಏನಪ್ಪ ಇವರು ಎಂತವ್ರು ಇವರು? ಬಿರ್ಬಿರ್ನೆ ದೊಡ್ಡಣ್ಣ ಎಲ್ಲರಿಗೂ ಊಟದ ಎಲೆಗಳೆಲ್ಲ ಬರ್ಸದ್ಮೇಲೆ ಇಲ್ಲಿಗೆ ತಕಬರ್ರಿ, ಎಲ್ಲ ಇಲ್ಲೇ ನೆಮ್ಮದಿ ಊಟ ಮಾಡ್ಮ ಅಂತ ಹೇಳ್ತಾ ಇದೀನಿ. ಆ ಅಯ್ಯೋ ತಿಪ್ಪೇಸ್ವಾಮಿ, ಚೈತ್ರ, ಲವ ತಂಗಿದಿರಾ? ಎಲ್ರೂ ಇದ್ರಿ, ಬೇಗ ಬರ್ರವ್ವ ಇಲ್ಲಿಗೆ. ಎಲ್ಲಪ್ಪ ಮಿಕ್ಕಿದವರು ಇನ್ನು ಬಂದಿಲ್ವಾ? ಅಯ್ಯೋ ಊಟಕ್ಕೆ ತಡ ಆಯ್ತಿಲ್ವಾ? ಏನ್ ಬುದ್ಧಿ ಬೇಡವಾ ಅವಕ್ಕೆ? ಅಯ್ಯೋ ಬಿರ್ಬಿರ್ನೆ ಬರಕ್ ಕೇಳು.
ಏ ನೋಡಿ ಬೀಗ್ರೆ, ಹಾಂ ನಮಗೆ ಇದರಲ್ಲಿ ಹೊಟ್ಟೆ ಸಾನೆ ಹಸೀತದಪ್ಪ. ಟೈಮ್ ಟೈಮ್ಗೆ ಊಟ ಮಾಡಿಲ್ಲ, ಗ್ಯಾಸ್ಟ್ರಿಕ್ ಬೇರೆ ಸ್ಟಾರ್ಟ್ ಆಗೋಯ್ತು ಅಂದರೆ ಈ ವಯಸ್ಸಲ್ಲಿ ಮುಗ್ದೋಯ್ತು. ನಮ್ಮಂಥವ್ರಿಗೆಲ್ಲ ಗ್ಯಾಸ್ಟ್ರಿಕ್ ಪಾಸ್ಟಿಕ್ ಬರಬಾರ್ದು. ಈ ವಯಸ್ಸಲ್ಲಿ ತಡ್ಕೊಳಕದ್ದ ಬೀಗ್ರೆ ನಮ್ಮ ಕೈಲಿ.
ನಿಂಗೆ ಯಾವ್ದಮ್ಮ ಗ್ಯಾಸ್ಟ್ರಿಕ್ ಅದ್ದು? ಆ ಒಯ್ತಾ ಬತ್ತಾ ಒಯ್ತಾ ಬತ್ತಾ ಅನ್ಕೊಂಡು ಒಂದೊಂಚೂರು ಅದೇನ ವೃತ್ತಿ ನೋಡ್ತೀನಿ ವೃತ್ತಿ ನೋಡ್ತೀನಿ ಅನ್ಬಿಟ್ಟು ಅಲ್ಲೇ ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಿಂತಾ ಇದ್ದಿದ್ ನಾನು ನೋಡಿಲ್ಲ ಅನ್ಕೊಬಿಟ್ಟವಳೆ. ಅಯ್ಯೋ ಏನ್ ಮಾಡೋಕ್ಕಾಗತ್ತೆ, ನಾಲ್ಗೆ ರುಚಿ ಇರೋರಿಗೆ ಅದೇ ಹಂಗೆ. ನಾವುದೌದು, ಹಾ ಗ್ಯಾಸ್ಟ್ರಿಕ್ ಬಂದ್ಬಿಟ್ಟೆ ಸಾನೆ ಕಷ್ಟ ಕಷ್ಟ ಆಯ್ತದೆ ಬಿಡಿ. ಹೊಟ್ಟೆ ಹಸ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಜಾಸ್ತಿ ಬತ್ತೆ. ಇನ್ನೇನ್ ಮತ್ತೆ ಮಾಡಕ್ಕದ್ದು? ಟೈಮ್ ಟೈಮ್ ತಿಂದಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಬದ್ದೇ ಬತ್ತೆ.
ಹೌದೌದಪ್ಪ, ನನಗಂತೂ ಸಾನೆ ಹೊಟ್ಟೆ ಹಸಿತೈತೆ. ಅಯ್ಯೋ ಇವ್ರು ಎಷ್ಟೊತ್ತು ಮಾಡಾರ ಏನು ಕತೆನೋ ನನಗಂತೂ ಗೊತ್ತಿಲ್ಲ.
ಏ ಬತ್ತಾವ್ರಿ ಇರವ, ನೀನೇನವ ಅರ್ಜೆಂಟ್ ಮಾಡಿಗೆ? ಹಾ ಮದ್ವೆ ಗಂಡು ಹುಡುಗಿಗಿಂತ ನೀನೇ ಅರ್ಜೆಂಟ್ ಮಾಡ್ತಿದ್ಯಾ, ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ. ಆ ಮನೇಲಿ ಅವ್ರೆ ನೋಡಿ ಜಾನು ಪ್ರೀತಿ, ಆ ಅವ್ರಿಗಿಂತ ನೀನೀಯ ನಂಗೆ ಹೊಟ್ಟೆ ಹಸಿಯೋ ನಂಗೆ ಹೊಟ್ಟೆ ಹಸಿಯೋ ಅಂತ ಕೂತ್ಕೊಂಡಿದ್ಯಾ.
ಅಯ್ಯೋ ಹೋಗ್ಲಿ ಬಿಡಪ್ಪ, ವಯಸ್ಸಾಗೈತಲ್ವಾ, ಅವರು ಮಕ್ಕಳು ತರನೇಯ. ಹಾ ಈ ಟೈಮಲ್ಲಿ ಮಕ್ಳಿಗಿಂತ ಹೆಚ್ಚಾಗಿ ಆಡ್ತಾರೆ. ಏನ್ ಮಾಡಕ್ಕದ್ದು? ಅವ್ರಿಗೆ ಹೊಟ್ಟೆ ಹಸಿದ್ರೆ ಹೊಟ್ಟೆ ತುಂಬಾ ಊಟ ಕೊಡ್ಬೇಕ ತಾನೆ.
ಆ ಕರೆಕ್ಟು ಲಕ್ಷ್ಮವ್ವ ನೀನು ಹೇಳ್ತಾ ಇರೋದು. ಅದನ್ನ ಇವನ್ಗೊಂಚೂರು ನ್ಯಾಯವಾಗಿ ಬಿಡಿಸಿ ಹೇಳು. ಅಯ್ಯ ತಿಳ್ಕೊಳ ಮುಂಡದೆ.
ಬಂದ್ರವಾ? ಇನ್ ಮಿಕ್ಕಿದವರೆಲ್ಲ ಎಲ್ಲಿ? ಆಹಾ ಬರ್ತಾ ಉಂಟು ಬರ್ತಾ ಉಂಟು. ನಾನು ಹೋಗಿ ಎಲ್ಲ ಎಲೆಯಲ್ಲಿ ಬಡ್ಸ್ಕೊಂತ ತಗೊಂಬಂದ್ಬಿಡ್ತೀನಿ. ಆ, ಆಗಲ್ಲ ನೋಡಿ, ಇಲ್ಲ ಇಲ್ಲ ಎಲ್ಲ ಬಂದು ಕೂತ್ಕೊಳ್ಳಿ ಇರಿ, ಒಟ್ಟಿಗೆ ಎಲ್ಲರಿಗೂ ಬಡ್ಸಿದ್ರಾಯ್ತು.
ಹೌದೌದು ಕಣವ, ಆ ನಾವಿಬ್ರು ಬಡ್ಸೋಣ ಹೇಳು, ಅವರೆಲ್ಲ ಬರ್ಲಿ.
ಯಾಕೆ ಮೂತಿನ ಆ ಚಿತ್ರಲೇಖ ಹಿಂಗೆ ದಪ್ಪ ಮಾಡ್ಕೊಂಡು ನಿಂತಿದ್ಯಲ್ಲ, ಏನಾಯ್ತು? ಏನು ದಬ್ಬಾಕೊಂಡ್ ಬಿದ್ದಂತೆ ಮಗ ಸರ್ಸಿ? ಮುಖಕ್ಕೇನೂ ಆಗಿಲ್ವಲ್ಲೇ ನಿನ್ ಪುಣ್ಯ. ಆ ಮುಖ ಏನಾದ್ರೂ ಕೆಳಕ್ ಕೊಟ್ಟಿದ್ರೆ ಏನ್ ಗತಿ, ಮುಖ ಅಪಚಿ ಪಪಚಿ ಆಗೋಯ್ತೈತಲ್ಲ.
ಇವಾಗೇನು ಅದು ಆಗ್ಬೇಕಿತ್ತ ನಿನ್ಗೆ? ನಿನ್ ಕೋಳಿ ನಿನ್ ತರಾನೇ ಆ ಕೊಕ್ಕ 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 ಅಂತವೆ. ಆ ಕುಯ್ಯಕ್ ಹೋದ್ರೂ ಹಂಗೆ ಅಂತವೆ, ಹಿಡ್ಕೊಳಕ್ ಹೋದ್ರು ಹಂಗೆ ಅಂತವೆ. ನಿನ್ನಂಗೆ ಏನ್ ಮಾಡೋದು, ಘಾಟಿ ಹಿಡ್ಕೊಳಕ್ ಹೋದೆ ಸಿಕ್ಕಿಲ್ಲ, ಅದಕ್ಕೆ ದಬಾಕೊಂಡು ಹಿಂಗೆ ಬಿದ್ದಿದ್ದೀನಿ, ಸೊಂಟ ನೋವು ಬಂದೈತೆ, ಏನ್ ಮಾಡ್ಕೊಂಡು ಸಾಯ್ಲಿ ಹೇಳು ನಾ ಅಂತಾನೆ.
ಅಯ್ಯೋ ಹೋಗ್ಲಿ ಬಿಡವ, ಆ ಸೊಂಟ ತಾನೇ ಒಂಚೂರು ತೈಲ ಹಚ್ಕೊಡ್ತೀನಿ, ನೀಟಾಗಿ ಮಸಾಜ್ ಮಾಡ್ತೀನಿ, ಸರೋ ಐತದೆ ಬಿಡು.
ಅಯ್ಯೋ ನಾನು ಹೇಳ್ದೆ ಕಣಕ್ಕ ಹಂಗೆ, ಅಯ್ಯೋ ಅದು ವಾಸನೆ ಅದು ವಾಸನೆ ನಾನು ಹಾಕ್ಳಕ್ಕಿಲ್ಲ ನಾನು ಹಾಕ್ಳಕ್ಕಿಲ್ಲ, ಹಾ ಇದೆಲ್ಲ ಒಂಥರ ಚೆನ್ನಾಗಿರಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ಅವಳೆ ಆವಾಗಲೇ ಹಚ್ಕೊಡ್ತೀನಿ ಬಾರವ, ಹಚ್ಕೊಂಡು ಸ್ನಾನ ಮಾಡ್ಬಿಡುವೆ ಅಂದೆ. ಹೋಗ ಹಂಗೆ ಸ್ನಾನ ಮಾಡ್ಕೊಂಬಂದವಳೆ ನೋಡ್ ಮತ್ತೆ. ಅಯ್ಯೋ ಅದೊಂಥರ ಘಾಟು, ಅದನ್ನ ಹಾಕೊಂಡು ಅದು ಹೆಂಗ್ ಸ್ನಾನ ಮಾಡಕೈತಿತ್ತೆ. ಹೋಗಿ ಡಾಕ್ಟರ್ ಹತ್ರ ಹೋಗಿ ಅದನ್ನು ನನಗೆ ಇಂಜೆಕ್ಷನ್ ಅಂದ್ರೂ ಭಯ, ಏನು ಮಾಡೋಕ್ಕಾಗತ್ತೆ? ಇವತ್ತೊಂದಿನ ತಡ್ಕೋತೀನಿ, ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಸಂಜೆ ಮಟ್ಟಿಗೆ ಡಾಕ್ಟರ್ ಸಿಗ್ತಾರಲ್ಲ ನಿಮ್ಮ ಹಳ್ಳಿಲಿ, ಅವ್ರ ಹತ್ರಕ್ಕೆ ಹೋಗಿ ಒಂದು ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಮಾತ್ರೆಗಳು ತಕೊಂಡು ಬರ್ತೀನಿ ತಗೊಳಜ್ಜಿ.
ಹ್ಮ್ ಬಿಡು ಲಕ್ಷ್ಮವ್ವ, ಅವಳು ನಾವ್ ಹೇಳ್ದಂಗೆ ಕೇಳಕ್ಕಿಲ್ಲ. ಅದೇನು ಊದಲ್ಲಿ ಹೋಗೋದ ಗಾಯನ ದೊಡ್ಡದಾದ್ಮೇಲೆ ಮಾಡ್ಕೊಂಡ್ಮೇಲೆ ಹೋಯ್ತಾಳಂತ ಆಸ್ಪತ್ರೆಗೆ. ಹೇಳಿದ್ರೆ ಕೇಳಕ್ಕಿಲ್ಲ. ಮೊದ್ಲೇ ಇಂಜೆಕ್ಷನ್ ಕಂಡ್ರೆ ನೂರು ಮೈಲಿ ದೂರ ಓಡಾಯ್ತಾಳೆ. ಅದ್ ಹೆಂಗೆ ಇಂಜೆಕ್ಷನ್ ಹಾಕಿಸ್ಕೊಂಡಳು ಅಂತ ನಾನು ನೋಡ್ತೀನಿ.
ನೀನ್ ಮಾತಾಡ್ಬಿಡ ನೀನು, ನೀನ್ ಮಾತಾಡ್ತ್ರಿ ಏನಿಲ್ಲ ಮತ್ತೆ. ನಾನು ಸುಮ್ಮನೆ ಇವರೆಲ್ಲ ಅವ್ರೆ ಅಂತ ತಾಡ್ಕೊಂಡಿವ್ನಿ, ಹಾ ಇಲ್ಲ ಅಂದಿದ್ರೆ ಆಮೇಲೆ ಏನಿಲ್ಲ ನಿನಗೆ.
ಅದ್ಯಾಕೆ ಚಿತ್ರಲೇಖ ಗಂಡನ್ಗೆ ಹಂಗೆ ಎದ್ರಿಸಿ ಬದ್ರಿಸಿ ಇರ್ತೀಯಲ್ಲ? ಬ್ಯಾರ ಗಂಡ ಆಗಿದ್ರೆ ನಮ್ಮಂತವ್ರ ಗಂಡಿರ್ ಸಿಕ್ಕಿದ್ರೆ ನಿಂಗೆ ತಲೆ ಮೇಲೆ ಮಟ್ಕು ನಾನೇನು. ಆ ಪಾಪ ಆ ಗಂಡ ಆಗಿರೋದಕ್ಕೆ ಏನ್ ಮಾಡಕ್ಕಾಯ್ತೈತೆ? ನೀನ್ ಬಿದ್ದಿರೋದಕ್ಕೆ ಆ ನೀನು ನ್ಯಾವಾಗೆ ನೋಡ್ಕೊಂಡು ಹಿಂದೆ ಮುಂದೆ ನೋಡ್ಕೊಂಡು ಕೋಳಿ ಹಿಡಿಬೇಕು. ನಾನು ಹಿಡಿತೀನಿ ಅಂತ ಗಬಕ್ಕಂತ ಹೋಗಿ ಮಕಣ ಬಿದ್ದು ಒಳ್ಳೆ ನೀನು. ಆ ಗಂಡ ಬೀಳಕ್ಕಿಲ್ತು ನಿನ್ಗೆ, ಇಲ್ಲ ಅವನ ಹಾಕೊಂಡು ತಳ್ಬಿಟ್ನ ನಿನ್ಗೆ. ಏಯ್ ಸರಿ ಹೋಯ್ತು ಕಣವ ನೀನು. ಆ ಗಂಡ ಇಲ್ದರದ ಮೇಲೆ ಎಲ್ಲ ಚಾಡಿ ಹೇಳ್ಬಿಡ ನೀನು.
ಹಾ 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 ವಹಿಸ್ಕೊಂಡು ಮಾತಾಡು ಮಾತಾಡು, ವಿಷಯ ಗೊತ್ತಿಲ್ದಾನೆ ಮಾತಾಡ್ತಿದ್ಯಲ್ವ ನೀನು, ಮಾತಾಡು. ಆಮೇಲೆ ನೀನು ಫ್ರೀಯಾಗಿ ಸಿಗ್ತೀಯಲ್ಲ ಏನು ಎತ್ತ ಅಂತ ಹೇಳ್ತೀನಿ, ಅವಾಗ ಅದೆಲ್ಲ ಗೊತ್ತಾಗತ್ತೆ ನಿನಗೆ, ಅವಾಗ ನೀನೇ ಸುಮ್ಮನೆ ಆಗ್ತೀಯ ನೋಡು. ಆ ಇವಳಿಗೊಂಥರ ಸುಮಾನ, ನನ್ನ ಮೊಮ್ಮಗ ಬಿಟ್ಟಿಯಾಗವನೇ ಅಂದ್ರೆ ಎಲ್ರೂ ಉಗಿಯಾಕೆ ಸರಿ ಆಯ್ತಾರೆ. ಏ ಇವಳು ಬಿದ್ದಿರೋದಕ್ಕೂ ನನ್ನ ಮೊಮ್ಮಗನೇ ಕಾರಣ ಅನ್ನಂಗೆ ಆಡ್ತಾಳೆ ಯಾವಾಗ್ಲೂ. ಇಚ್ಚಿನಿ ಮಣಿ ಚಿಂತಾಮಣಿ.
ಬನ್ರಪ್ಪ ಬನ್ನಿ, ಟೈಮ್ ಐತೈತೆ. ಎಲ್ರು ಕಾಯ್ಕೊಂಡು ಅಲ್ಲಿ ನಿಂತಿರಂಗವ್ರೆ, ನಾವ್ ಹಿಂಗ್ ಹೋದ್ರೆ ಲೇಟಾಗಿ ಸರಿಯಾ? ಬರ್ರಿ ಬರ್ರಿ. ಇದ್ಯಾಕೆ ಬೀಗ್ರೆ ಹಿಂಗ್ ಮಾತಾಡ್ತಾ ನಿಂತಿದ್ದೀರಲ್ಲ, ಯಾಕೆ ಏನಾಯ್ತು? ಯಾರಿಗೇನಾದ್ರು ಏನ್ ತೊಂದರೆ ಗಿಂದ್ರೆ ಆಯ್ತು ಹೆಂಗೆ? ಆ ಯಾಕೆಲ್ಲ ಊಟ ಕುತ್ಕೊಳ್ಳೋದು ಬಿಟ್ಬಿಟ್ಟು ಹಿಂಗ್ ಮಾತಾಡ್ತಾ ನಿಂತಿದ್ದೀರಲ್ಲ? ಅಯ್ಯೋ ಟೈಮ್ ಆಗೈತೆ, ಊಟಕ್ಕೆ ನೀಡೋದು ಬಿಟ್ಬಿಟ್ಟು ಬರೀ ಮಾತುಕತೆಗೆ ಇಳಿದು ಬಿಡ್ತಿರಲ್ಲ ನೀವು ನೀವು ಹೆಂಗಸ್ರೆಲ್ಲ, ಏನಾಯ್ತು?
ಅಯ್ಯೋ ಬಿಡಿ ಬೀಗ್ರೆ, ಅದು ನಮ್ದು ಇದ್ದಿದ್ದೆ. ಕುತ್ಕೊಳ್ಳಿ ಕುತ್ಕೊಳ್ಳಿ, ಟೈಮ್ ಐತೈತೆ, ಹೊಟ್ಟೆ ಬೇರೆ ಹಸಿ ಅಂತ ಅಂದಿದ್ರ ಕುತ್ಕೊಳ್ರಿ ಬೀಗ್ರೆ.
ಹೌದು ಕಣ್ರಪ್ಪ, ಹಾ ಟೈಮ್ ಐತೈತೆ, ಕೂತ್ಕೊಳ್ರಿ. ಎಲ್ಲಿ ಬೇಕಲ್ಲ ಕೂತ್ಕೊಳ್ರಪ್ಪ ನೀಟಾಗೆ.
ಇನ್ ಯಾರು ಬಂದಿಲ್ಲ? ಹಾ ನನ್ ಚಿಕ್ಕ ಸೊಸೆ ಬಂದಿಲ್ಲ, ಐಕ್ಳುಗಳು ಬಂದಿಲ್ಲ. ಐಕ್ಳುಗಳದ್ದು ಆವಾಗ್ಲೇ ಊಟ ಆಯ್ತು ತಡ್ಕರ್ನಾರ್ದಕ್ಕೆ. ಇನ್ನ ನನ್ ಚಿಕ್ಕ ಸೊಸೆ ಲೋ ಧ್ರುವ ಧ್ರುವನೂ ಇಲ್ವಲ್ಲ, ಅವ್ರವ್ವ ಇನ್ನೂ ಬಂದಿಲ್ವಲ್ಲ ಅಪ್ಪೆ?
ಅಯ್ಯೋ ಆ ಅಮ್ಮಂದು ಮೀಟಿಂಗು ಮೀಟಿಂಗ್ ನಡೀತೈತೆ ಮಗನ್ ಜೊತೆ. ಅಯ್ಯೋ ಸುಮ್ಕೀರು, ಎಲ್ಲ ಅವಳು ಇಲ್ಲ ದುರ್ಗವನು ಇಲ್ಲ, ಬತ್ತಾವನಿ ನಾನು. ಅಯ್ಯಪ್ಪ ನಂಗೆ ಹೊಟ್ಟೆ ಸಿಗ್ತೈತೆ, ನಾನು ಬರ್ತೀನಿರಪ್ಪ.
ಬಾರವ ಬಾರವ ನೀನು, ಹಾ ಒಳ್ಳೆ ಹುಡುಗಿ ಕಣವ ನೀನು. ಅಯ್ಯೋ ಹೊಟ್ಟೆ ಹಸ್ಕೊಂಡಿರ್ಬಾರ್ದು, ಬಾ ಬಾ ನೀನು. ಕುತ್ಕೊಳ್ಳವ ದುರ್ಗವ, ಅಲ್ಲೇ ಕುತ್ಕೋ. ಹಾ ನಾನು ಎಲ್ರಿಗೂ ಬಡಿಸ್ತೀನಿ, ಕುತ್ಕೋ ಬಾ. ನೀವೆಲ್ಲ ಕುತ್ಕೊಂಡು ಆರಾಮಾಗಿ ಊಟ ಮಾಡಿದ್ ನೋಡಿದ್ರೆ ನಂಗಂತೂ ಕಣ್ಣಿಗೆ ತುಂಬಾ ಖುಷಿ ಆಗತ್ತೆ. ಅಲ್ಲೇ ಕಂಡೆ ಮೀನಾ, ಹಾ ನೀನು ಕುತ್ಕೊಂಡಿದ್ರೆ ಆಯ್ತಿತ್ತಪ್ಪ ಒಟ್ಟಿಗೆ.
ಅಯ್ಯೋ ನಾನು ಬೇಡ ಬೇಡ ಅಂತ ಹೇಳಿ ಕುಂಡಿಸ್ಬಿಟ್ರು. ಆ ಗಂಡು ಹೆಣ್ಣುದುವೆ ಊಟ ಆಗೈತೆ ಅವರಿಬ್ರದು, ಮನೆಗೆ ಹೋಗಿ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ವಲ್ಲ. ಆ ಅವರಿಬ್ರು ಅಲ್ಲೇ ಊಟ ಮಾಡಲಿ ಆರಾಮಾಗೆ, ಇನ್ನು ನಾವು ತೊಂದರೆ ಕೊಡೋದು ಬೇಡ, ನಾವು ನಾವು ಇಲ್ಲಿ ಊಟ ಮಾಡೋಣ ಇನ್ನೇನು ಮತ್ತೆ.
ಒಳ್ಳೆ ಕಣವ ಒಳ್ಳೇದು. ಸುಮ್ಮನೆ ನಾವು ಅವ್ರ ಪೇ ಪೀಡಿಸ್ಕೊಳ್ಳೋದು, ಅವ್ರ ಕಾಲು ಎಳೆಯೋದು ಯಾಕೆ? ನಗ್ ನಗ್ತಾ ಚೆನ್ನಾಗಿರ್ಲಿ ಒಂದೆರಡು ದಿನ ನಮ್ಮ ಮನೇಲಿ, ಹಾ ಖುಷಿಯಾಗಿದ್ದ ಅವ್ರ ಮನೇಲಿ ಅಂತ ಅನ್ಕೋಬೇಕು. ಆರಾಮಾಗಿ ಪಾಪ ತಿಪ್ಪೇಸ್ವಾಮಿ ನಾಚ್ಕೋತದೆ ಆ ಗಂಡು ಎಲ್ಲದಕ್ಕೂ.
ಟೀ ಕುಡಿಯಪ್ಪ, ಇಲ್ಲ ಕಾಫಿ ಕುಡಿಯಪ್ಪ, ಇಲ್ಲ ಮಜ್ಜಿಗೆ ತಗೊಳಪ್ಪ, ಹ್ಞೂ ಹ್ಞೂ ಇನ್ನೊಂದ್ ಸ್ವಲ್ಪ ಅನ್ನ ಹಾಕಿಸ್ಕೊಳಪ್ಪ, ಹ್ಞೂ ಹ್ಞೂ ಎಲ್ಲದಕ್ಕೂ ನಾಚಿಕೆ ನಾಚಿಕೆ ನಾಚಿಕೆ. ಅದೇನಪ್ಪ ಅದು? ನಮ್ಮ ಚೈತ್ರ ನೋಡು, ಅಯ್ಯೋ ದೇವ್ರೆ, ಸದ್ಯ ಅವಳು ಇಲ್ದೇ ಇರೋದು ವಾಸಿ ಆಯ್ತು. ಅಪ್ಪಿ ತಪ್ಪಿ ಏನಾದ್ರೂ ಹಳೆ ಜ್ಞಾನ ಬಂದ್ಬಿಟ್ರೆ ನಮ್ಮನ್ನೆಲ್ಲ ಬುಟ್ಟಳ, ಬುಡುಕಿಲ್ಲ ಕಣೋ ಬುಡುಕಿಲ್ಲ. ಹೆಂಗೋ ಆತಗೆ ದೇವ್ರ ದಯೆಯಿಂದ ಆರಾಮಾಗೆ ಹೊಸ ಬುದ್ಧಿ ಬಂದೈತೆ. ಅದೇ ಬುದ್ಧಿಯಿಂದ ತಿಪ್ಪೇಸ್ವಾಮಿ ಜೀವನ ಸರಿಯಾದ್ರೆ ಸಾಕು ನೋಡು ಮತ್ತ.
ಹೌದೌದು ಲಕ್ಷ್ಮು, ಮೊದಲು ಸರಿ ಹೋದ್ರೆ ಇನ್ನೂ ಇನ್ನೂ ಸರಿ ಹೋದ್ರೆ ಸಾಕು. ಈ ಮನೆಯಿಂದ ದೂರ ಆಗ್ಬಿಟ್ರೆ ಅಷ್ಟೇ ಸಾಕು ನನಗೆ. ಈ ಮನೆಯಿಂದ ದೂರ ಅಲ್ಲ, ಮೊದಲು ನನ್ನ ಜೀವನದಿಂದ ಮತ್ತು ನನ್ನ ಗಂಡ ಜೀವನದಿಂದ ದೂರ ಆದ್ರೆ ಅಷ್ಟೇ ಸಾಕು. ನಮಗಂತೂ ಬರೀ ಹೊಸಿ ತೊಂದರೆ ಕೊಡ್ತಾ ಇಲ್ಲ, ಅದರಲ್ಲಂತೂ ನನಗೆ.
ಅಯ್ಯೋ ಬೀಗ್ರೆ, ಅದ್ಯಾ ದೇವ್ ದೇವ್ರಿಗೆ ಕೈ ಮುಗಿದ್ನೋ, ಆ ಅವಳ ಬುದ್ಧಿ ಎಲ್ಲ ಹೊಂಟೋಗ್ಲಿ, ಹೊಸದು ಬುದ್ಧಿ ಬರ್ಲಿ ಅಂತ. ಅದ್ರಲ್ಲಂತೂ ಆ ನಮ್ಮ ದುರ್ಗವ್ವ ಅವಳ ನೋಡು, ನಮ್ಮ ದುರ್ಗವ್ವ ಇರೋದಕ್ಕೆ ಹೆಂಗೋತೆಗೆ ಮೇಂಟೈನ್ ಆಯ್ತು. ಇಲ್ಲಂದಿದ್ರೆ ತಿಪ್ಪೇಸ್ವಾಮಿನ ಒಪ್ಸಕ್ಕಾಯ್ತಿತ್ತ? ಆ ಹುಡುಗನಂತ ಹುಡುಗ ನಮ್ಮ ಚೈತ್ರನ್ಗೆ ಎಲ್ಲೂ ಸಿಗೋಕ್ಕಿಲ್ಲ ನೋಡಿ. ಮತ್ತೆ ಹಾ ನಮ್ಮ ಅಪ್ಪ ಅವ್ವ ಮಾಡಿದ ಪುಣ್ಯನೇನೋ ಇವಾಗ ಅವಳು ಪ್ರತಿಫಲ ಸಿಗ್ತೈತೆ ಆಟಯ್ಯ. ಇನ್ನೇನ್ ಮತ್ತೆ?
ಆಹಾ, ಎಷ್ಟ್ ದಿನ ಆಯ್ತಪ್ಪ ತಿಂದು ಈ ತರ. ಆ ಹ್ಮ್ ನಂಗಂತೂ ಬಾಯಲ್ಲೆಲ್ಲ ನೀರ್ ಬರ್ತೈತೆ. ಮುದ್ದೆ, ಕಬಾಬು, ಲೆಗ್ ಪೀಸು, ಮೀನು, ಆ ದೋಸೆ, ಪೂರಿ, ಸಾಗು, ಅಯ್ಯೋ ಗೊಜ್ಜು, ಹಾ ಮಟನ್ ಸಾರು, ಚಿಕನ್ ಸಾರು, ಹಾ ಜೊತೆಗೆ ಒಂದು ಸ್ವೀಟು, ಖೀರು. ಅವ್ವ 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 ಅವ್ವ, ಒಟ್ಟಿಗೆ ಈ ತರ ತಿಂದಿದ್ದೇ ಇಲ್ಲ ನಾನು. ಇವ್ರ ಮನೆಗೆ ಬಂದ್ಮೇಲಂತೂ ಸಾರೆ ಹೊಟ್ಟೆ ತುಂಬಾ ತಿನ್ಬಿಡ್ತೀನಪ್ಪ. ಅಯ್ಯೋ ವಾಸನೆಗೆ ಕುಡ್ಕೊಂಡ್ಬಿಟ್ಟಿದ್ದೀನಿ ಗಾಳಿನ, ಘಮ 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 ಅಂತ ಬಿದ್ದೈತೆ. ಆ ಎಂತ ಎಲ್ರು ನೋಡ್ತಾ ಇದ್ದೀರಾ? ಈಗ ತಿನ್ನಿ, ಬ್ಯಾಟಿಂಗ್ ಮಾಡಿ. ಆಹಾ, ಮಂಗಳೂರು ಮೀನು, ಹ್ಮ್ ಊಟ ಮಾತ್ರ ಸೂಪರ್ ಆಗೈತೆ ಕಣೆ, ಸೂಪರ್ ಆಗಿ. ಎಲ್ಲ ನೋಡು, ಹೋಟ್ಲು ಹೋಟ್ಲನ್ನೇ ಮೀರ್ಸ್ಬಿಡ್ಬೋದು. ಎಲ್ರು ಸೇರ್ಕೊಂಡು ಅಡಿಗೆ ಮಾತ್ರ ನನ್ ದೊಡ್ಡ ಸೊಸೆ ನೀನು, ಆ ನಾನು ಅಲ್ಪ ಸ್ವಲ್ಪ ಮಾಡ್ಕೊಟ್ಟಿರ್ಬೋದು, ಆದ್ರೆ ನೀವಿಬ್ರೇ ನೋಡಿ ಮತ್ತೆ ಜಾಸ್ತಿ ಚೆನ್ನಾಗಿ ಮಾಡಿರೋದು. ನನಗಂತೂ ಸಾನಿ ಇಷ್ಟ ಐತೈತಪ್ಪ, ನೋಡಕ್ಕೆ ಇಷ್ಟು, ಇನ್ ಬಾಯಿಗೆ ಇಟ್ಕೊಂಡ್ರೆ ಅಬ್ಬಬ್ಬಬ್ಬಬ್ಬಾ.
ಹೌದೌದು, ನೋಡಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಹೊಟ್ಟೆ ತುಂಬ ತಿನ್ಬಿಡ್ತೀನಪ್ಪ. ಹಾ, ನನಗಂತೂ ನಾ ಮತ್ತೆ ಮನೆಗೆ ಹೋದ್ರೆ ನನಗೆ ಈ ಥರ ಮಾಡ್ಕೊಡೋರು ಯಾರು ಸಿಗಲ್ವೇ, ಅದಕ್ಕೆ ಇಲ್ಲೇ ಎಲ್ಲ ಚೆನ್ನಾಗಿ ತಿನ್ಬಿಡ್ತೀನಿ.
<laughs> ಸರಿ ಹೋಯ್ತು ದುರ್ಗವ್ವ, ತಿನ್ನು ತಿನ್ನು, ನೆಮ್ಮದಿಯಾಗಿ ತಿನ್ನು.
ಚಿತ್ರಲೇಖ, ಚಿತ್ರಲೇಖ, ನಾನ್ ತಿನ್ನಿಸ್ಲಾ? ನಿಂಗೆ ಲೆಗ್ ಪೀಸ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ನಾನ್ ತಿನ್ನಿಸ್ತೀನಿ.
ತಿನ್ನಿಸ್ತೀಯಾ? ಬಾ, ನಾನು ಹೊಳಕ್ಕೆ ಹೋಗಿ ಚೆನ್ನಾಗಿ ನಿನಗೆ ತಿನ್ನಿಸ್ತೀನಿ. ಹಾಂ, ಬಾಯಿ ಮುಚ್ಕೊಂಡು ತಿನ್ರಿ. ಆ
ಹ್ಮ್, ಯಾಕೆ ಯಾವಾಗ್ಲೂ ಸಿಡಿಮಿಡಿ ಅಂತಿರ್ತೀಯ? ಹ್ಮ್ ಚೆನ್ನಾಗೈತೆ. ಹ್ಮ್ ಲಕ್ಷ್ಮವ್ವ ನೀನೇನೇ ಹೇಳು. ಹ್ಮ್ ಚೆನ್ನಾಗಿ ಚೆನ್ನಾಗೈತೆ ಅಡುಗೆ ಮಾತ್ರ ಸೂಪರ್ ಆಗೈತೆ ಕಣವ. ನಿಮ್ಮ ನಿಮ್ಮ ಕಡೆ ಬೀಗ್ರೂಟ ಮಾತ್ರ ನೋಡಿ ಹ್ಮ್ ಅದ್ಭುತ ಅದ್ಭುತವಾಗಿರ್ತೈತೆ. ಹ್ಮ್.
ಹೌದತ್ತೆ ಬಾ. ಆ ಈ ಸರಿ ಮಾತ್ರ ಸಾನಿ ಟೇಸ್ಟ್ ಬಂದ್ಬಿಟ್ಟೈತೆ. ಅದ್ರಲ್ಲಂತೂ ಆ, ಮೀನಾಕ ಇರೋದ್ರಿಂದ ಮತ್ತೆ ಆ, ನಮ್ ಸವಿತಕ್ಕ ಇಬ್ರು ಅಡಿಗೆಲಿ ಕೇಳಲೇಬೇಕಾ, ಎಲ್ಲಾರ್ನೂ ಮೀರ್ಸ್ಬಿಟ್ಟವ್ರೆ, ನಿನಗಿಂತನೇ ಮೀರ್ಸ್ಬಿಟ್ಟವ್ರೆ ಅಡಿಗೆಲಿ. ಇನ್ ಸಂಜೆಗೆ ಏನೇನ್ ಮಾಡ್ಬೇಕು ಎತ್ ಮಾಡ್ಬೇಕು ಅನ್ನೋದು ಇರತೈತೆ ಕಣವ. ಸಂಜೆ ಏನು ಅನ್ನೋದನ್ನ ಆ, ನೀವು ನೋಡಿ. ಇವಾಗ ಹೊಟ್ಟೆ ತುಂಬಾ ತಿನ್ರಪ್ಪ ನೀವು ಆರಾಮಾಗೆ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.